ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲನೂ ಕೊಟ್ಟಿದೆ ಅಂತ ಹೇಳ್ತಾ ಇದ್ದೀವಿ ನಾವು. ಎಲ್ಲನೂ ಕೊಟ್ಟಿದೆ ಪ್ರಕೃತಿ, ಅದನ್ನು ಉಪಯೋಗಿಸ್ಕೋಬೇಕು ನಾವು. ಈ ಬಸ್ಸು ಕಾರು ಓಡಲಿಕ್ಕೆ ನಾವೆಲ್ಲಿಂದ ತರಿಸ್ತೀವಿ? ಬೇರೆ ಗಲ್ಫ್ ಕಂಟ್ರಿಯಿಂದ ಆ ಕಡೆಯಿಂದ ನಾವು ತರಿಸ್ಕೊತೀವಿ ಡೀಸೆಲ್ಲು, ಪೆಟ್ರೋಲು, ಡೀಸೆಲ್ಲು. ಅವು ಹಾಕಿದ್ರೇ ಗಾಡಿಗಳು ಮುಂದೆ ಹೋಗೋಕ್ಕೆ ಸಾಧ್ಯ. ಅಂತಹದ್ರಲ್ಲಿ ನಮ್ಮ ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂತಹ ಕೊಡುಗೆ ಅಂದರೆ ಜತ್ರೋಪ ಅಂತಾರೆ ಇದನ್ನು. ಇದನ್ನು ಜತ್ರೋಪ ಅಂತಾರೆ ಅಥವಾ ಉರ್ಕಲ್ ಗಿಡ ಅಂತಾರೆ. ಈ ಜಮೀನಲ್ಲಿ ಯಾವುದು ದನ ಕರು ಬರಬಾರ್ದು ಅಂತ ಫೆನ್ಸಿಂಗೆ ಕಲ್ಲೆ ಅಂತ ಹಾಕ್ಕೊತಾರೆ. ಇದು ಜತ್ರೋಪ ನೋಡಿ. ಇದರಲ್ಲಿ ಈಗೆಲ್ಲ ಹೂ ಬಿಟ್ಟಿದೆ, ಎಲ್ಲ ಹೂ ಇದು ಎಲ್ಲ ಹೂ ಬಿಟ್ಟಿದೆ ನೋಡಿ. ಇಲ್ಲೊಂದು ಕಾಯಿದೆ ನೋಡಿ, ಕಾಯಿದೆ ಇಲ್ಲಿ ಕಾಯಿ ಇದು. ಈ ಕಡೆ ಒಂದು ಹಣ್ಣಾಗಿದೆ. ಈ ನೋಡಿ, ಈ ಒಂದು ಕಾಯಲ್ಲಿ ನೋಡಿ ಈ ಥರ ಬೀಜ ಇರ್ತದೆ. ಇದು ಬೀಜ ಇದು. ಇದನ್ನು ನಾವು ಕಾಯಿಲೆಲ್ಲ ಕಲೆಕ್ಟ್ ಮಾಡಿ ಬೀಜವನ್ನು ಸಪ್ರೇಟ್ ಮಾಡಿ ಇದು ಗಾಣಕ್ಕೆ ಅಥವಾ ಎಲ್ಲಿ ಆಯಿಲ್ ಮಾಡ್ತಾರೆ ಅಲ್ಲಿ ಕೊಟ್ಟಾಗ ಅದೇನಾಗುತ್ತೆ, ಅಲ್ಲಿ ಇದರಲ್ಲಿ ಆಯಿಲ್ ಬರ್ತದೆ, ಇದರಲ್ಲಿ ಆಯಿಲ್ ಬರ್ತದೆ. ಈ ಆಯಿಲನ್ನು ಈಗ ಬಸ್ಸು ಕಾರು ಓಡಲಿಕ್ಕೆ ಉಪಯೋಗಿಸ್ತಾ ಇದ್ದೀವಿ ಇದನ್ನು. ಏನಪ್ಪ ಅಂದರೆ ಪ್ರಕೃತಿ ಎಲ್ಲ ಎಲ್ಲನೂ ಎಲ್ಲನೂ ಕೊಟ್ಟು ಇದು ಅಷ್ಟೇ. ಮತ್ತು ಇದರ ಒಂದು ಒಂದು ಲೀಫ್ ತೆಗೆದಾಗ ಅದರಲ್ಲಿ ನೋಡಿ ಹಾಲು ಬರ್ತದೆ. ನೋಡಿ, ಈ ಜಿಡ್ಡಾದಿದೆ. ಈ ಹಾಲು ಸೋಪುಗಳ ಸಮಾನ. ಇದು ಸೋಪು ನಮ್ಮ ಬಟ್ಟೆ ಒಗೆಯಲಿಕ್ಕೆ ಪ್ರತಿಯೊಂದಕ್ಕೂ ಇದು ಸೋಪು ನೋಡಿ, ಸೋಪು ಇದು ನೊರೆ ಸಹ ಬರ್ತದೆ ಇದು. ಈ ಸೋ ಈ ಒಂದು ಹಾಲನ್ನು ಈಗ ಇದು ಈ ಲೀಫನ್ನು ಅವರು ಕ ನೋಡಿ ನೊರೆ ಈ ಲೀಫನ್ನು ಕಲೆಕ್ಟ್ ಮಾಡಿಕೊಂಡು ನೋಡಿ, ನೊರೆ ಬರ್ತಾಯಿದೆ ಅದು. ಈ ಲೀಫನ್ನು ಕಲೆಕ್ಟ್ ಮಾಡ್ಕೊಂಡು ಇದರಲ್ಲಿ ಸೋಪು ಸೋಪ್ ಮಾಡ್ತಾರೆ, ಬಟ್ಟೆ ಒಗೆಯೋಕ್ಕಿಂತ ಸೋಪ್ ಮಾಡ್ತಾರೆ. ಇದು ನ್ಯಾಚುರಲ್. ಇದು ಬಟ್ಟೆದು ಸಾವುದಕ್ಕೆ ಯಾವುದೇ ಕಾರಣಕ್ಕೆ ತೊಂದರೆ ಆಗಲ್ಲ ಇದು. ಮತ್ತು ಗಾಯಗಳಿಗೂ ಉಪಯೋಗಿಸ್ತಾರೆ ಇದನ್ನು. ಇದೇ ಒಂದು ಈ ಒಂದು ಹಾಲನ್ನು ಗಾಯಗಳಿಗೆ ಉಪಯೋಗಿಸ್ತಾರೆ. ಬೇಗ ಬೇಗ ವಾಸಿ ಆಗುತ್ತೆ, ಹೀಲಾಗುತ್ತೆ. ನೋಡಿ ಸೋಪು ನೋಡಿ ನೊರೆ ಬೇಗ ಹೀಲ್, ಬೇಗ ವಾಸಿ ಆಗುತ್ತೆ ಗಾಯಗಳು. ಇಂತಹ ಒಂದು ಆಯುರ್ವೇದಕ್ಕೂ ಆಗುತ್ತೆ, ನಮ್ಮ ಬಸ್ಸು ಕಾರ ಓಡಿಸ್ಲಿಕ್ಕೂ ಡೀಸೆಲ್ ಥರ ಆಗುತ್ತೆ. ಮತ್ತು ನಮಗೆ ಈ ಒಂದು ರೈತರಿಗೆ ಮತ್ತು ಇದನ್ನು ಈ ಆಯಿಲ್ ತೆಗೆದ ಮೇಲೆ ಇದನ್ನು ನಾವು ಬಿಸಾಕೋಂಗಿಲ್ಲ. ಇದನ್ನು ಬೇಕಾದ್ರೆ ನಾವು ಇದಕ್ಕೆ ಹಾಕ್ಕೋಬೋದು ಭೂಮಿಗೆ. ಅದೇನಾಗುತ್ತೆ, ಫರ್ಟಿಲಿಟಿ ಅಂತೀವಲ್ಲ, ಪ ಫಲವತ್ತತೆ ಜಾಸ್ತಿ ಆಗುತ್ತೆ. ಜತ್ರೋಪ ಅಂತ ಇದೆ. ಈಗ ಎಕರಾನುಗಟ್ಟಲೆ ಭೂಮಿಗೆ ಹಾಕಿ ಕಲ್ಟಿವೇಟ್ ಮಾಡ್ತಾಯಿದ್ದಾರೆ ಈಗ ಎಲ್ರೂ. ಪ್ರಕೃತಿ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಡೀಸೆಲ್ ಇದು. ನಮಸ್ಕಾರ ಸ್ನೇಹಿತರೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವರವರು ಅವರು ಬೆಳೆಸ್ಕೋಬೋದು. ನಮಸ್ಕಾರ ಸ್ನೇಹಿತರೆ.